ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ ಅಂದ್ರೆ ಅದಕ್ಕೆ ಕಾರಣ ಪಂಚ ಗ್ಯಾರಂಟಿಗಳು. ಅದರಲ್ಲೂ ಪ್ರಮುಖವಾಗಿ ನಾರಿ ಶಕ್ತಿಯೇ ನಾವು ಪ್ರಾಮುಖ್ಯತೆ ಕೊಡ್ತೀವಿ, ಮಹಿಳೆಯರಿಗೆ ಶಕ್ತಿ ತುಂಬುವ ಕೆಲಸ ಮಾಡ್ತೀವಿ ಅಂತ ಏನ್ ಕಾಂಗ್ರೆಸ್ ಭರವಸೆ ಕೊಟ್ಟಿತ್ತಲ್ಲ, ಅದು ಭರವಸೆಯಾಗೆ ಉಳಿತಾ? ಈ ಪ್ರಶ್ನೆ ಇದೆ. ಕಾರಣ ಮೂರ್ ತಿಂಗಳಿನಿಂದ gruhalakshmi ದುಡ್ಡೇ ಬಂದಿಲ್ವಂತೆ. ಗದಗ್ನಲ್ಲಿ ಸರ್ಕಾರದ ವಿರುದ್ಧ ನಾರಿಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. gruhalakshmi ಹಣ ನಂಬಿದ ಕುಟುಂಬಗಳು ಗೋಳಾಡ್ತಾ ಇದೆ. ಚುನಾವಣೆಯಲ್ಲಿ ಭರವಸೆ ನೀಡಿ ಮೋಸ ಹೋದ್ವಿ ಅಂತ ಜನ ಕಿಡಿಕಾರ್ತಿದ್ದಾರೆ. ನಾವು ಸರ್ಕಾರದ ಎರಡು ಸಾವಿರ ನಂಬಿ ಬದುಕು ನಡೆಸ್ತಾ ಇದ್ವಿ, ಈಗ ಮೂರ್ ತಿಂಗಳಿಂದ ದುಡ್ಡು ಬರ್ತಾ ಇಲ್ಲ. ಈ ಕಾಂಗ್ರೆಸ್ ಸರ್ಕಾರವನ್ನ ಅಥವಾ ಕಾಂಗ್ರೆಸ್ ಅನ್ನ ನಾವು ಅಧಿಕಾರಕ್ಕೆ ತಂದಿದ್ದು ತಪ್ಪಾಗ್ಬಿಡ್ತಾ ಅಂತ ಜನ, ಮಹಿಳೆಯರು ಪರ್ಟಿಕ್ಯುಲರ್ ಆಗಿ ಮಾತಾಡ್ತಾ ಇದ್ದಾರೆ.
ಏನೋ ಒಂದ್ ಸ್ವಲ್ಪ ಜೀವನಕ್ಕ ಆಧಾರ ಇತ್ರಿ.
ಏನೋ ಎದಕ್ಕಾರ ಹಾಕಿತ್ರಿ ಅದು ಒಂದಿಟ್ಟು ಅದು ಹಾಕ್ಬಾರ್ದಿತ್ತು ಒಂದಿಟ್ಟು.
ಇವಾಗ ಅದು ಬಂದ್ ಮಾಡ್ಕೊಂಡು ಕುಂತ ಸತ್ತೋದಾರ್ರಿ. ಈಗ ಒಬ್ಬನ ಅದಾನ್ರಿ, ಅವಂದು ಬಲಗೈ ರೀ, ಇಲ್ಲಿ ರಟ್ಟಿ ಮುರ್ದೈತ್ರಿ.
ನಿನಗೆ ರೀ
ಮೂರ್ ಸಾವಿರ, ನಾಲ್ಕ್ ಸಾವಿರ, ಐದ್ ಸಾವಿರ ಅಂತ. ಒಂದ್ ಬಸ್ಸಿಂದಿಲ್ಲ, ಒಂದ್
ಕಳೆದ ಮೂರ್ನಾಲ್ಕು ತಿಂಗಳಿಂದ gruhalakshmi ಹಣ ಬರದೆ ಗದಗನ ಗಂಗಿಮಡಿ ನಿವಾಸಿಗಳು ಪರದಾಟ ನಡೆಸ್ತಾ ಇದ್ದಾರೆ. ಅದೇ ಒಂದು ಎರಡು ಸಾವಿರ ರೂಪಾಯಿದಿಂದ ನಾವು ಬದುಕು ಸಾಗಿಸ್ತಾ ಇದ್ವಿ, ಆದರೆ ಇವಾಗ ಮೂರು ತಿಂಗಳಿಂದ ಬರ್ತಾ ಇಲ್ಲ ಅಂತೇಳಿ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಎರಡು ಸಾವಿರ ರೂಪಾಯಿ ಬರೋಕ್ಕಿಂತ ಮೊದಲು ಜೀವನ ಹೆಂಗಿತ್ತು, ಇವಾಗ ಬಂದ ಮೇಲೆ ಅದ್ರ ಮೇಲೆ ಏನೇನು ಕಮಿಟ್ಮೆಂಟ್ ಮಾಡ್ಕೊಂಡಿದ್ರು?
ಅವಾಗ ಎರಡ್ ಸಾವಿರ ರೂಪಾಯಿ ಬರೋಕಿನ ಮೊದ್ಲ ರೀ ನಾವು ದುಡಿತಿದ್ವಿ, ತಿಂತಿದ್ವಿ, ನಮ್ದು ಏನೋ ಒಂದ್ ಥರ ನಡ್ದಿತ್ರಿ. ನಾವು ಎಲ್ಲಿ ಸಾಲ ಮಾಡ್ತಿರ್ಕಿಲ್ಲ, ಮಕ್ಕಳಿಗೆ ಏನೋ ಅದ್ರಾಗ ಇದ್ದಿದ್ರಾಗ ಇಟ್ಟಿಟ ಇಟ್ಟಿಟ ಉಣಿಸ್ತಿದ್ವಿ ರೀ ನಾವು. ಏನೋ ಬಿಡು ಎರಡ್ ಸಾವಿರ ರೂಪಾಯಿ ಬರಾಕತೈತಿ ಅಂತಂದು ಏನೋ ಒಂದಿಟ್ಟು ಒಳ್ಳೆ ಎಣ್ಣೆ ತರ್ತೀವಿ, ಒಂದಿಟ್ಟು ಸಕ್ರೆ ಚಾಪುಡಿ ತರ್ತಿದ್ವಿ, ತರ್ತಿದ್ವಿ ರೀ. ನಮ್ಗೆ ಈ ಪರಿಸ್ಥಿತಿ ಏನ್ ಬಂದೈತಿ, ಇನ್ನೂ ಎರಡು ಮನ್ಯಾಗ ಅವ್ರು ಎಷ್ಟೋ ಬಾಂಡೆ ಇಡ್ಲಿ, ನಾವು ತಿಕ್ಕಿ ಬರ್ಬೇಕು, ನಾವು ಜೀವನ ಮಾಡ್ಬೇಕು, ಮನಿ ನಡ್ಸ್ಕೋಬೇಕು. ಇಂಥ ಪರಿಸ್ಥಿತಿ ಒಳಗೆ ನಾವು ಜೀವನ ಮಾಡಾಕತ್ತೀವಿ ರೀ. ನಾವು ಎಲ್ಲಿ ಮಟ್ಟ ಹೋಗ್ತೀವ್ರಿ ಹೊರಕ ಹುಬ್ಳಿ ರೋಡ್ ದಾಟಿ ಹೋಗ್ತೀವ್ರಿ ನಾವು. ಕನಕ ಭವನ ದಾಟಿ ನಾಲ್ಕು ತಿಂಗಳಾತ್ರಿ, ನಾಲ್ಕು ತಿಂಗಳಾತ್ರಿ ನಮ್ಗೆ ದುಡ್ಡು ಬಂದಿಲ್ಲ.
ಅಂದ್ರೆ ಎಷ್ಟು ತಿಂಗಳಾತಮ್ಮ ಬರ್ಲಂಗ ನಮಗೆ?
ಮೊದ್ಲು ಹಾಕ್ಬಾರ್ದಿತ್ತು ಒಂದೇದ್ರಿ, ಹಾಕಿಂದ ನಮಗ್ ಹೆಂಗಾಗಿ ಮಾಡ್ಕೊಬಿಟ್ರ ಗೊತ್ತನ್ರಿ, ನಾಯಿಗೆ ರೊಟ್ಟಿ ಒಗದು ಆಸೆ ಹಾಕಿ ಕೈ ಬಿಟ್ಟಂಗ್ ಮಾಡಿಬಿಟ್ರು. ಹಾ, ಆ ಥರ ನಮ್ಗೆ ಈ ಥರ ಮಾಡ್ಬಾರ್ದಿತ್ರಿ ಗೌರ್ಮೆಂಟ್. ಯಾಕಂದ್ರ ನಮ್ಗೆ ಅವ್ರು ಓಟ್ ಹಾಕಿಸ್ಕೊಳ್ಳುವಾಗೂ ಕೈ ಮುಕ್ಕೊಂಡು ಬಂದಿರ್ತಾರಲ್ಲ, ಆ ಟೈಮ್ನಾಗ ನಾವು ನಿಮ್ಗೆ ಓಟ್ ಹಾಕೋದಿಲ್ಲ ಅಂತ ಬೇರೆ ನಾವು ಹೇಳೋದಿಲ್ಲ. ಏನೋ ಸರ್ಕಾರದವ್ರು ನಮ್ಗೆ ಹಕ್ಕೈತಿ, ಸರ್ಕಾರ ನಮ್ಗೆ ಏನಾರು ಮುಂದೆ ಸೌಲಭ್ಯ ಮಾಡ್ತೈತಿ ಅನ್ನೋದಕ್ಕೆ ನಾವು ಆಸೆಕ್ಕನ ಹಾಕ್ತೇವೆ ವಿನಃ ಅವ್ರಿಗೆ ಏನು ಹೇಳೋದಿಲ್ರಿ. ಅವ್ರಿಗೆ ನಾವು ಹಾಕಿದ್ರ ಅವರು ಸರ್ಕಾರ ಮುಂದೆ ಬರ್ತೈತಲ್ರಿ, ನಾವು ಹಾಕ್ಲಿಲ್ಲ ಅಂದ್ರ ಸರ್ಕಾರ ಮುಂದೆ ಬರುದಿಲ್ಲ.
ನಾವು ಹಾಕಿದ್ರೆ ಅವ್ರ ಮುಂದೆ ಬರ್
ಹಾ, ಅವ್ರು ಮುಂದಾಗಿ ಬಂದ್ರ ನಮ್ಗೆ ಇಟ್ಟು ಮನಿ ಕೊಡ್ತಾರ, ಏನೋ ಮಕ್ಳು ಕೊಟ್ಟು ಎಜ್ ನೋಡ್ತಾರ. ನಾವು ಗಂಡ್ರಿಲ್ದವ್ರು, ನಮ್ ಗಂಡ್ರು ನಮ್ಗೆ ವಯಸ್ಸಿನಾಗ ಬಿಟ್ಟು ಸತ್ತು ಹೋಗ್ಬಿಟ್ರು, ಹೆಂಗೋ ಜೀವನ ಮಾಡಾಕತ್ತಿದ್ವಿ, ಒಂದು ಗಟ್ರಿ ಇಲ್ಲ, ಒಂದ್ ಪೈಖಾನ್ ಇಲ್ಲ.
ಅಮ್ಮ, ಈಗ ನಿಮಗೆ ನಿಮಗೆ ಬರ್ಲಂಗೆ ಎಷ್ಟು ದಿನ ಆತು? ಏನು ಅದ್ರ ಮೇಲೆ?
ನಾಲ್ಕು ತಿಂಗಳ ಆತ್ರಿ, ಎಂಟು ತಿಂಗಳ ರೇಷನ್ ಇಲ್ರಿ. ಹಾಂ, ಇದು ಒಟ್ಟ ಇದು ರೊಕ್ಕದ ಒಟ್ಟ ಇಲ್ಲ ಇಲ್ರಿ. ಅವ್ರು ಹಿಂಗೆ ಮಾಡಿದ್ರೆ ನಾವು ಮೊದಲು ಏನೋ ಒಂದು ನಾಲ್ಕು ಮನೆ ಮುಸುರಿ ತಿಕ್ಕರ ತಿಂತಿದ್ರಿ. ಹೋಲ್ ಬಿಡು ಏನೋ ಅಲ್ಲಿ ಅವ್ರು ಏಟ ಇಡ್ಲಿ ಮಾಡ್ಲಿ ಅಂತೇಳಿ ಏನೋ ಒಟ್ಟು ಇದು ಕೊಟ್ಟಿನಿ. ಆಕ್ಸಿಡೆಂಟ್ ಆಗಿ ಹತ್ತು ವರ್ಷ ಆತ್ರಿ ನಂದು. ನಮ್ಗೆ ಏನಿಲ್ಲ ಅಂತ ಹೋಲ್ ಬಿಡು ಅಂತ ಬಿಟ್ಟು ಎರಡು ಸಾವಿರ ರೂಪಾಯಿ ಕೊಟ್ರೆ ಅದೇ ಜೀವನ ನಡ್ಸ್ಕೊಂತ ಹೊಂಟಿದ್ರಿ. ಈಗ ಎರಡು ಸಾವಿರ ರೂಪಾಯಿ ಸಂತಿ ಮಾಡಿದ್ರೆ ಏನೋ ನಡೀತಿತ್ತು ಬಿಡು, ಅದ್ರಾಗ ಚೂರು ಅಂತ ನಡಿ ಹೊಂಟಿದ್ರಿ. ಇವ್ರು ಅದು ಬಂದ್ ಮಾಡಿದ್ರು, ಇದು ಬಂದ್ ಮಾಡಿದ್ರು. ಎಲ್ಲ ಬಂದಾಗ ಬರ್ತಾರ, ಓಟ್ ಹಾಕ್ರಿ ಅಂತಾರ. ಓಟ್ ಹಾಕೋದಾಗ ತಾವು ಮುಗಿಸ್ಕೊಂತಾರ ಹೋಕಾರ. ಅಂದ್ರೆ ನಮ್ಮ ಪರಿಸ್ಥಿತಿ ಏನ್ರಿ? ನಾವೀಗ ಸರ್ಕಾರ ನಾವು ಹಾಕಿದ್ರೆ ಮುಂದೆ ಸರ್ಕಾರ ಆಗತ್ತೆ ರೀ. ನಾವೆಲ್ಲ ಅವ್ರು ಏನು ಗೆಲ್ಲಿತಾರ್ರಿ?
ನೀವು ಏನೇನು ಅವಲಂಬನೆ ಆಗಿದ್ದೀರಮ್ಮ ಈ ಎರಡು ಸಾವಿರ ರೂಪಾಯಿಂದ?
ನಾವು ಎರಡು ಸಾವಿರ ರೂಪಾಯಿಲಿದ್ದ ರೀ ಒಂದು ಸ್ವಲ್ಪ ಮನ್ಯಾಗ ಎಣ್ಣೆ, ಉಪ್ಪು, ಖಾರ, ಆನಂತರ ಹಾಲು, ಬ್ರೆಡ್ಡು ತೊಗೊಂಬಂದು ಜೀವನ ಮಾಡ್ತಿದ್ದೀವಿ ರೀ ನಾವು. ಈಗ ಅದು ಎರಡು ಸಾವಿರ ರೂಪಾಯಿನ ಬಂದ್ ಮಾಡಿಬಿಟ್ರು ರೀ. ಈಗ ಮಕ್ಳು ಮರಿಗೆ ಅದು ಎಲ್ಲ ಬಂದ್ ಮಾಡೀವಿ ರೀ ನಾವು. ಬಂದ್ ಮಾಡೀವಿ. ಹುಡುಗರು ನಿಶ್ನು ಬಿದ್ದಂಗಾಗಿ ಬರೇ ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ಜ್ವರ ಬಂದು ಉರಿ ಬಂದು ಅಂತಂದು ಈ ಥರ ಆಗತೈತಿ. ದಾ ಡಾಕ್ಟ್ರ್ ದವಾಖಾನಿಗೆ ಡಾಕ್ಟ್ರಿಗೆ ಕೇಳಿದ್ರೆ ಯಾ ಯಾಕೆ ರೀ ನಮ್ಮ ಮಗಳಿಗೆ ಏನಾಗೈತಿ ಅಂತಂದ್ರೆ, ಇಲ್ಲಮ್ಮ ವೀಕ್ ಆಗ್ಯಾಳ ವೀಕ್ ಆಗ್ಯಾಳ ಅಂತ ಹೇಳ್ತಾರೆ.
ಸರ್ ಮಾತಾಡಕ್ ಹೇಳಿ ಸರ್, ನೆಕ್ಸ್ಟ್ ಅವ್ರು ಹೇಳಕ್ ಹೇಳಿ
ಅದೇ ಎರಡು ಸಾವಿರ ರೂಪಾಯಿಂದ ಹಾಲು ಗೀಲು ಎಲ್ಲ ತಗೊಂಡ್
ಎಲ್ಲ ತರ್ತಿದ್ದೀವಿ ರೀ ಸರ, ಹಾಲು, ಬಿಸ್ಕಿಟು, ಬ್ರೆಡ್, ಆನಂತರ ಏನಾರ ಬುಕ್ಕ, ಪೆನ್ನು ಏನರ ಸಾಲ್ಯಾಗ ಹೇಳಿದ್ರೆ ಅದನ್ನು ತೊಗೊಂಬರ್ತಿದ್ವಿ. ಸ್ವಲ್ಪ ಹೆಲ್ಪ್ ಇತ್ತು ರೀ ಸರ್ ನಮ್ಗೆ. ನಾವು ಎಚ್ ಕೆ ಪಾಟೀಲ್ ಅವ್ರಿಗೆ, ಡಿ ಡಿ ಎಸ್ ಕುಮಾರ್ ಅವ್ರಿಗೆ ರೀ, ಸಿದ್ದರಾಮಯ್ಯ ಅವ್ರಿಗೆ ಬೇಡೋದು ಇದು ಒಂದೇ ರೀ, ದಯವಿಟ್ಟು ಹಾಕಣ್ರಿ. ಭಾಳ ಮಂದಿ ಅದ್ರಲ್ಲಿದ್ದ ಭಾಳ ನಂಬ್ಕೊಂಡು ಕುಂತಾರೆ ರೀ, ಬಂದ್ ಮಾಡಬೇಡನ್ರಿ ಅವ್ರಿಗೆ. ಇದು ಒಂದರ ನಾವು ಕೇಳ್ಕೊಳೋದು. ಆನಂತರ ನಮ್ಗೆ ರೋಡ್ ಇಲ್ಲ ರೀ, ಇಲ್ಲಿ ಕರೆಂಟ್ ಇಲ್ಲ, ನೀರಿಂದಿಲ್ಲ, ನಮ್ದು ಭಾಳ ಕಷ್ಟ ಐತಿ ರೀ. ನಾವು ತಗಡಿಂದು ಜೋಪಡಿ ಹಾಕ್ಕೊಂಡು ಇಲ್ಲೇ ಜೀವನ ಮಾಡಾಕತ್ತೀವಿ.
ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಿಡುಗಡೆಯಾಗಿಲ್ಲ. ಹೀಗಾಗಿ ಗದಗನ ಗಂಗಿಮಡಿ ನಿವಾಸಿಗಳು ಸಾಕಷ್ಟು ಸಂಕಷ್ಟಕ್ಕೀಡಾಗಿದ್ದಾರೆ. ಆದಷ್ಟು ಬೇಗ ಸಿ ಎಂ ಸಿದ್ದರಾಮಯ್ಯನವರು ಈ ಒಂದು ಹಣವನ್ನು ಬಿಡುಗಡೆ ಮಾಡಬೇಕಂತ ಹೇಳಿ ಇಲ್ಲಿಯ ಮಹಿಳೆಯರು ಒತ್ತಾಯ ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಮಂಜು ಪತ್ತಾರ್, Republic Kannada, ಗದಗ್.
ಬಂದಿತ್ತು. ಬಟ್ ಇದೇ ಈಗ ಗ್ಯಾರಂಟಿ ಯೋಜನೆಗಳು ಹಳ್ಳ ಹಿಡಿತಾ ರಾಜ್ಯದಲ್ಲಿ ಜನರಿಗೆ ಮಹಾಮೋಸ ಆಗ್ತಾ ಇದೆಯಾ ರಾಜ್ಯ ಸರ್ಕಾರದಿಂದ? ಇಂಥದ್ದೊಂದು ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ಕಾರಣ ಏನ್ ಗೊತ್ತಾ? ಈ ರಿಪೋರ್ಟ್ ನೋಡಿ.
ಅನ್ನಭಾಗ್ಯ ದುಡ್ಡು ಇಲ್ಲ, ಗೃಹಲಕ್ಷ್ಮಿಯೂ ಇಲ್ಲ. ಕರ್ನಾಟಕದಲ್ಲಿ ಗ್ಯಾರಂಟಿಗೆ ಗ್ಯಾರಂಟಿ ಇಲ್ಲ. ಕಾಕಾ ಪಾಟೀಲ್ ನಿಂಗೂ ಫ್ರೀ, ಮಹದೇವಪ್ಪ ನಿನ್ಗೂ ಫ್ರೀ ಅಂತ ಚುನಾವಣೆ ಗೆದ್ದ ಕಾಂಗ್ರೆಸ್ಸಿಗರು ಅದೇ ಗ್ಯಾರಂಟಿಗಳನ್ನ ಮರ್ತೇ ಹೋದಂತೆ ಕಾಣ್ತಿದೆ. ಅಮಾವಾಸ್ಯೆಗೋ ಹುಣ್ಣಿಮೆಗೋ ಅಂತಾರಲ್ಲ, ಆ ತರಹ ಮತದಾನಕ್ಕೂ ಹಿಂದಿನ ದಿನ ದೊಡ್ಡ ಹಬ್ಬ ಬಂದ್ರೆ ಮಾತ್ರ ಹಣ ಹಾಕ್ತಿದ್ದಾರೆ. ಕಳೆದ ಐದು ತಿಂಗಳಿನಿಂದ ಅನ್ನಭಾಗ್ಯದ ದುಡ್ಡು ಬಂದಿಲ್ಲ. ಮೂರು ತಿಂಗಳಿಂದ ಮಹಿಳೆಯರ ಖಾತೆಗೆ gruhalakshmi ಕಾಸು ಬಂದಿಲ್ಲ.
ಈಗ ಅವರು ಮೂವತ್ತೆರಡು ರೂಪಾಯಿನ ಮೂವತ್ತ್ನಾಲ್ಕು ರೂಪಾಯಿ ಅಷ್ಟೋ ಕೊಡ್ತಾ ಇದ್ದಾರೆ. ಅವ್ರು ಅದನ್ನು ಖರೀದಿ ಮಾಡ್ಲಿಕ್ಕೆ ತಯಾರಿಲ್ಲ. ಯಾಕಂದ್ರೆ ಖರೀದಿ ಅಂದ್ರೆ ದುಡ್ಡು ಕೊಟ್ಟು ಖರೀದಿ ಮಾಡ್ಬೇಕು. ಇಲ್ಲಿ ದುಡ್ಡಿನ ಲೆಕ್ಕಕ್ಕೆ ಐದು ಕೆ ಜಿ ಲೆಕ್ಕ ದುಡ್ಡು ಕೊಡ್ತೀವಿ ಅಂತೇಳಿ ಕೊಡ್ತಾ ಇಲ್ಲ. ಅಂದ್ರೆ ಸುಳ್ಳು ಹೇಳೋದು ಕಾಂಗ್ರೆಸ್ ಕಡೆಯಿಂದ ಕಲಿಬೇಕು.
ಚುನಾವಣೆ ನಡೆಯಿತು ಡೆಲ್ಲಿದು. ಸುಮಾರು ಹದಿನಾರು ಗ್ಯಾರಂಟಿಗಳು ಕೊಟ್ಟಿದ್ರಂತೆ. ಆದರೂ ಕೂಡ ಸಕ್ಸಸ್ ಆಗಲಿಲ್ಲ ಅನ್ನೋ ಕಾರಣಕ್ಕೆ ಆ, ಮ- ಮಾನ್ಯ ಹರಿಪ್ರಸಾದ್ ಅವರು ಒಂದೇ ಮಾತು ಹೇಳಿದರು, ದಯವಿಟ್ಟು ಈ ಗ್ಯಾರಂಟಿಗಳನ್ನು ಬಿಡ್ರಿ, ಅಭಿವೃದ್ಧಿಯ ಕಡೆ ಗಮನ ಕೊಡಿ ಅಂತ. ಅಂದರೆ ಪಕ್ಷದ ಮತ್ತು ಸರ್ಕಾರದ ಒಳಗೇನೆ ಗ್ಯಾರಂಟಿಗಳು ಕೊಡಬೇಕಾ ಬೇಡವಾ ಅಂತಕ್ಕಂಥದ್ದು ಇವತ್ತು ಚರ್ಚೆಯಲ್ಲಿದೆ.
ಮುಖ್ಯಮಂತ್ರಿಗೆ ಅಸಲಿ ಸತ್ಯವೇ ಗೊತ್ತಿಲ್ವಂತೆ, ಜನರ ಮಾತೆ ಸುಳ್ಳು ಅಂತಿದ್ದಾರೆ ಮುನಿಯಪ್ಪ.
ನೋಡಪ್ಪ, ಯಾವುದನ್ನು ಕೂಡ ನಿಲ್ಸೋ ಪ್ರಶ್ನೆನೇ ಇಲ್ಲ. ನಂಬರ್ ಒನ್, ಪಾವತಿ ಮಾಡಿ ಇದ್ರೆ ಮಾಡದೆ ಹೋದ್ರೆ ಮಾಡ್ತೀವಿ.
ಅಲ್ಲ ಸರ್, ಯಾಕೆ ಲೇಟ್ ಆಗ್ತಿದೆ? ಐದು ತಿಂಗಳು ಮೂರು ತಿಂಗಳದೆಲ್ಲ ಯಾಕೆ ಹಂಗೆ ಆಗ್ತಿದೆ ಅಂತ?
ಆ
ಐದು ತಿಂಗಳು ಮೂರು ತಿಂಗಳು ಪೆಂಡಿಂಗ್ ಇದೆ ಅಂತ.
ನೋ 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 ನನಗೆ ಗೊತ್ತಿಲ್ಲ, ಮೂರು ತಿಂಗಳಿಂದ ಪೆಂಡಿಂಗ್ ಇರೋದು ಗೊತ್ತಿಲ್ಲ, ಕೂಡಲೇ ಬಿಡುಗಡೆ ಮಾಡಿಸ್ತೀವಿ.
ಎರಡು ತಿಂಗಳದ್ದು ನಾವು ಕೊಡಬೇಕು, ಅದನ್ನು ಕೂಡ ಹಾಕ್ತಾ ಇದ್ದೀವಿ. ಅಷ್ಟು ನಾಲ್ಕೈದು ತಿಂಗಳಿಲ್ಲ, ಎರಡೇ ಎರಡು ತಿಂಗಳದ್ದು ಕೊಡಬೇಕಾಗಿದೆ, ಅದನ್ನು ಕೊಡ್ತಾ ಇದ್ದೀವಿ.
ಸರ್, ಅಕ್ಟೋಬರ್ ತಿಂಗಳದು ಈಗ ಟ್ರೆಸರಿಗೆ ಹೋಗ್ತಿದೆ ಸರ್. ನವೆಂಬರ್, ಡಿಸೆಂಬರ್, ಜನವರಿ, ಈಗ ಫೆಬ್ರವರಿ ತಿಂಗಳದ ರೇಷನ್ ಬರ್ತಿದೆ.
ಈಗ ನಾವು ಹಾಕ್ ಇಲ್ಲ ಇಲ್ಲ ಎರಡೆರಡು ತಿಂಗಳಿಗೆ ಒಂದೊಂದು ಸಾರಿ ಹಾಕ್ತಾ ಇದ್ದೀವಿ.
ನಾಲ್ಕು ತಿಂಗಳು ಆಗ್ತಿದೆ ಸರ್. Yes sir.
ಇನ್ನು ಮೇಲೆ ಒಂದು ತಿಂಗಳು ಪ್ರತಿ ತಿಂಗಳು ಹಾಕೋದಕ್ಕೆ ಏರ್ಪಾಟು ಮಾಡ್ತೀವಿ.
ಭಾಗ್ಯದ ಅಕ್ಕಿ ಮತ್ತೆ ದುಡ್ಡು ಎರಡು ಕೂಡ ಕಳೆದ ಐದು ತಿಂಗಳಿಂದ ಹಾಕಿಲ್ಲ ಸರ್. ಅಕ್ಟೋಬರ್ ಇಂದ ಬಂದಿಲ್ಲ. ಅಕ್ಟೋಬರ್ ಇಂದ ಬಂದಿಲ್ಲ ಸರ್. ಗೃಹಲಕ್ಷ್ಮಿನೂ ಸ್ವಲ್ಪ ಇದಾಗಿದೆ.
ಹಾಕ್ತಿವಿ. ಮೂರು ತಿಂಗಳಿಂದ gruhalakshmi ಇಲ್ಲ, ಅನ್ನಭಾಗ್ಯದ್ದು ಬರ್ತದೆ. ಖಂಡಿತ ನಾವೇನು ಮಾತು ಕೊಟ್ಟಿದ್ವಿ, ಮಾತಂತೆ ನಿಲ್ತೀವಿ.
gruhalakshmi ಹಣವೂ ಇಲ್ಲ, ಅನ್ನಭಾಗ್ಯದ ಅಕ್ಕಿ ಹಾಗೂ ಹಣವೂ ಇಲ್ಲ. ಆದ್ದರಿಂದ ಸರ್ಕಾರದ ವಿರುದ್ಧ ಜನರು ಸಿಡಿದೆದ್ದಿದ್ದಾರೆ. ಸಿದ್ದಣ್ಣ ಅದ್ಯಾವಾಗ ಎಚ್ಚೆತ್ತುಕೊಳ್ತಾರೋ ಕಾದು ನೋಡೋಣ. Bureau report, Republic Kannada.